ಏ ಸಕ್ಕರೆ ಹಾಕಿದ್ಯಾ?
ಇಲ್ಲ,
ಯಾಕೆ
ನಿಮ್ಮ ಮೈನಲ್ಲೇ ಇದೆಯಲ್ಲ ಅದಕ್ಕೆ.
ಹಂಗಾರೆ ಬೇಡ ಹೋಗು.
ಹೋಗ್ಲಿ ಪಾಪ ಅಂತ ಅರ್ಧ ಚಮಚ ಹಾಕಿದೀನಿ ತಗೊಳ್ಳಿ.
ಹೆಂಗಾರ ಕೊಡು ಕೊಡು,
ಅಮ್ಮನಿಗೆ ವಿಷಯ ಗೊತ್ತಿಲ್ಲ, ಗೊತ್ತಾದ್ರೆ ನನ್ನ ಮೈಯಿಂದ ಸಕ್ಕರೆ ಇಳಿಸ್ಬಿಡ್ತಾಳೆ.
ನಿನ್ ಮೇಲೆ ತಾನೇ ಇಳಿಸ್ಲಿ.
ಹಂಗ ನಾಳೆ ಕೊಡ್ತೀನಿ ನೋಡಿ ಕಹಿ ಕಾಫಿ, ಕಾರ್ಕೋಟಕ ವಿಷ.
ಏ ಹಂಗ ಮಾಡ್ಬೇಡಪ್ಪ.
ಹಂಗ್ ಬನ್ನಿ ದಾರಿಗೆ, ನಾನು ಕೊಟ್ಟಿಗೆ ಹತ್ರ ಹೊರಟ್ ಬರ್ತೀನಿ.
ಏನದು ಕಾಫಿನಾ? ಸಕ್ಕರೆ ಇದೆಯಾ? ಹಿಂದೆ ಅಮ್ಮ ಬರ್ತಿದ್ದಾರೆ. ಏನಾಯ್ತು ಇವನ್ಗೆ?
ಸೊ
ಏನಾಯ್ತು?
ಅಲ್ಲಿ ನೋಡು,
ಹಾ ಹಾ, ನಿನಗಾಗಿದ್ದೆ ನನಗೂ ಆಯ್ತು.
ನಿನಗೇನಾಯ್ತು? ಇಂಗ್ಲಿಷ್ ಕನ್ನಡ ಆಗೋಯ್ತು.
ಕನ್ನಡ ಮನೆಯವ್ರಿಗೂ ಬಂದ್ಬಿಡ್ತು.
ಭೇಷ್! ನನ್ನ ಮಲ್ಲ ಹಾಡಿದ ಒಂದು ಹಾಡಿನಿಂದ ನೀವು ಇಷ್ಟೊಂದು ಬದಲಾಗ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಮ್ಮ ಸಂಸ್ಕೃತಿನ ಅರ್ಥ ಮಾಡ್ಕೊಂಡು ಒಳ್ಳೆ ಕನ್ನಡದ ಹೆಣ್ಣು ತರ ಇದ್ದೀರಾ.
ಹ್ಮ್.
ಹಿಡ್ಕೋ.
ಕನ್ನಡ ಮತ್ತೆ ಇಂಗ್ಲಿಷ್ ಆಗೋಯ್ತು.
ಸೀರೆ ಉಟ್ಟು ಆರತಿ ಮಾಡಿಸ್ಕೊಳಕ್ ಬರ್ಲಿಲ್ಲ, ನಿಮ್ಗೆ ಮಂಗಳಾರತಿ ಮಾಡೋಕ್ ಬಂದಿದ್ದೀನಿ. ಕಮಾನ್.
<laughs> ಲೇಡಿ ಟೈಸನ್ನ ಬಾ ನೋಡು, ನಾನು ಹನುಮ, ಆ ಜನ್ಮ ಬ್ರಹ್ಮಚಾರಿ. ನನ್ನ ಕೈ ಮಾಡ್ಬೇಡ, ನಾನು ಹೆಂಗಸರು ಮುಟ್ಟಲ್ಲ.
ಅಯ್ಯೋ ಅದಕ್ಕೆ ಯಾಕಪ್ಪ ಅಷ್ಟೊಂದು ಕಷ್ಟ ಪಡ್ತೀಯಾ? ಅವನ್ ವೀಕ್ ಪಾಯಿಂಟ್ ಅವನ್ ಸೊಂಟ.
ಸಿಗಾಸ್ಬಿಟ್ರ?
ಹೊಡಿತ್ಯಾ? ಎಲ್ಲ ಹೊಡಿ. ಹಾ. ಹ್ಮ್. ಆಹಾ.
ನನಗ್ ಮಾಡ್ದಾಗ ಮಜಾ ತಗೊಂಡೆ.
ಏಯ್.
ಅವನು ಲುಕ್ಗೆ 1000 ಜನ ಬಿದ್ದೋದ್ರು, ಇನ್ನು ಕುಕ್ಕಿದ್ರೆ ಗೋವಿಂದ.
ಏ ಏನ್ ಮಾಡ್ತಿದಿರೋ?
ಓ ಓ.
ಆ ಹೆಣ್ಣು ಮಗು ಕಂಡ್ರು ಪಾಪ ಗೊತ್ತಿಲ್ಲದೆ ಬಂದ್ಬಿಟ್ಲು, ಬಿಟ್ಬಿಡ್ರು.